ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ತುಳಸಿ ವಿವಾಹದ ಬಗ್ಗೆ ಹೇಳುತ್ತೇನೆ. ಉತ್ಥಾನ ದ್ವಾದಶಿ ಎಂಬುದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಲ್ಲಿ ಬರುವ ಒಂದು ಅತ್ಯಂತ ಪವಿತ್ರ ದಿನ. ಈ ದಿನವನ್ನು ಪ್ರಮೋದಿನಿ ದ್ವಾದಶಿ, ಯೋಗ ದ್ವಾದಶಿ ಅಥವಾ ತುಳಸಿ ದ್ವಾದಶಿ ಎಂದು ಕರೆಯಲಾಗುತ್ತದೆ. ಚಾತುರ್ಮಾಸದ ನಾಲ್ಕು ತಿಂಗಳ ಕಾಲ ಭಗವಾನ್ ಶ್ರೀ ವಿಷ್ಣು ದೇವರು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯಲ್ಲಿದ್ದರು. ಆ ನಿದ್ರೆ ಆಷಾಢ ಶುಕ್ಲ ಏಕಾದಶಿಯಿಂದ ಆರಂಭವಾಗಿ ಕಾರ್ತಿಕ ಶುಕ್ಲ ದ್ವಾದಶಿಯ ತನಕ ಇರುತ್ತದೆ. ಈ ದ್ವಾದಶಿ ದಿನದಿಂದ ಶ್ರೀ ವಿಷ್ಣು ದೇವರ ನಿದ್ರೆಯಿಂದ ಉತ್ಥಾನ ಅಂದರೆ ಏಳುತ್ತಾರೆ. ಅದರ ಕಾರಣದಿಂದ ಈ ದಿನಕ್ಕೆ ಉತ್ಥಾನ ದ್ವಾದಶಿ ಎಂದು ಕರೆಯುತ್ತಾರೆ. ಈ ದಿನದಿಂದಲೇ ದೇವತೆಗಳ ಕಾರ್ಯಗಳು ಮತ್ತು ಎಲ್ಲ ಮಂಗಳ ಕಾರ್ಯಗಳು, ವಿವಾಹ, ಉಪನಯನ, ಹೋಮ ಮುಂತಾದ ಶುಭ ಕಾರ್ಯಗಳನ್ನು ಮತ್ತೆ ಪ್ರಾರಂಭಿಸಬಹುದು. ಈ ದಿನ ಅಂದರೆ ದ್ವಾದಶಿಯ ದಿನ ತುಳಸಿ ದೇವಿಯ ವಿವಾಹವನ್ನು ಕೂಡ ಆಚರಿಸುವುದು ಅತ್ಯಂತ ಶುಭಕರವೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಮುಂಜಾನೆ ದ್ವಾದಶಿಯಿಂದಲೇ ದೇವರ ಪೂಜೆ ಮಾಡಿ ನೈವೇದ್ಯ ಮಾಡಿ ಸಾಯಂಕಾಲ ತುಳಸಿ ವಿವಾಹ ಮಾಡಲಾಗುತ್ತದೆ. ಈ ವಿವಾಹವನ್ನು ತುಳಸಿ ದಾಮೋದರ ವಿವಾಹ ಎಂದು ಕರೆಯಲಾಗುತ್ತದೆ. ತುಳಸಿ ಬೃಂದಾನ ಬೃಂದಾವನವನ್ನು ಕಬ್ಬಿನಿಂದ, ಚೆಂಡು ಹೂವಿನಿಂದ ಹಾಗೂ ಮಾವಿನ ಎಲೆಯ ತೋರಣದಿಂದ ಅಲಂಕರಿಸಲಾಗುತ್ತದೆ. ತುಳಸಿ ಗಿಡದ ಜೊತೆ ಒಂದು ನೆಲ್ಲೆಯ ಟೊಂಗೆ ಹಾಗೂ ಹುಣಸೆಯ ಟೊಂಗೆ ಇಡಬೇಕು. ಒಂದು ಬಟ್ಟಲಲ್ಲಿ ಶ್ರೀಕೃಷ್ಣನನ್ನು ಇಟ್ಟು ಪುರೋಹಿತರಿಂದ ವಿಧಿಪೂರ್ವಕವಾಗಿ ಮೊದಲು ಗಣಪತಿ ಪೂಜೆ, ವೀಳ್ಯದೆಲೆಯಲ್ಲಿ ಅಡಿಕೆ ಬೆಟ್ಟವನ್ನಿಟ್ಟು ಗಣಪತಿಯನ್ನು ಆಹ್ವಾನಿಸಬೇಕು. ನಂತರ ಕಲಶದಲ್ಲಿ ನೀರನ್ನು ತುಂಬಿ ಗಂಗಾ, ಭಾಗೀರಥಿ, ವರುಣ ದೇವರನ್ನು ಆಹ್ವಾನಿಸಬೇಕು. ದೀಪ, ಧೂಪ, ನೈವೇದ್ಯ, ಹಣ್ಣುಗಳು ಮುಂತಾದವ ಫರಾಳಗಳಿಂದ ದೇವ ತುಳಸಿ ದೇವಿಯನ್ನು ನೈವೇದ್ಯ ಮಾಡಬೇಕು. ಆ ದಿನವು ವಿಶೇಷವಾಗಿ ನೆಲ್ಲೆಕಾಯಿ ಆರತಿ ಮಾಡಬೇಕು. ಅಂದರೆ ನೆಲ್ಲೆಕಾಯಿ ಮೇಲೆ ತುಪ್ಪದ ದೀಪವನ್ನಿಟ್ಟು ಹೂಬತ್ತಿ ಇಟ್ಟು ತುಳಸಿ ಮತ್ತು ದಾಮೋದರರಿಗೆ ಆರತಿ ಮಾಡಬೇಕು. ಹಾಗೆ ನೂರ ಎಂಟು ಬತ್ತಿಗಳನ್ನು ಮಾಡಲು ಮಾಡಲಾಗುತ್ತದೆ. ಈ ಬತ್ತಿಗಳನ್ನು ಹಕ್ಕಿ ಬಕ್ಕಿ ಎಂದು ಹೇಳುತ್ತಾರೆ. ಇವು ಸಾಯಂಕಾಲ ಅಂದರೆ ಸ್ವಲ್ಪ ಸೂರ್ಯ ಇದ್ದಾಗಲೇ ಹಚ್ಚಬೇಕು.
ತುಳಸಿ ಗಿಡವು ಲಕ್ಷ್ಮಿಯ ಸ್ವರೂಪ, ನೆಲ್ಲಿ ಗಿಡವು ನಾರಾಯಣನ ಸ್ವರೂಪ. ಅದಕ್ಕಾಗಿ ಲಕ್ಷ್ಮೀನಾರಾಯಣರ ಸನ್ನದಿ ಸನ್ನದಿಕ್ಕಾಗಿ ಈ ತುಳಸಿ ಜೊತೆಗೆ ನೆಲ್ಲಿಕಾಯಿ ಗಿಡವನ್ನು ಇಟ್ಟು ಪೂಜಿಸಬೇಕು. ತುಳಸಿಯ ಬೃಂದಾನ ಬೃಂದಾವನವನ್ನು ಅಲಂಕರಿಸಿದ ಮೇಲೆ ಅದನ್ನು ಬಳೆ ಮತ್ತು ಮಾಂಗಲ್ಯ, ಗೆಜ್ಜೆ ವಸ್ತ್ರ, ಹೂವಿನ ಹಾರವನ್ನು ಹಾಕಿ ಪೂಜಿಸಬೇಕು. ಈ ಪೂಜೆಯು ವಿವಾಹದಂತೆಯೇ ನಡೆಯುತ್ತದೆ. ಈ ದಿನ ದೀಪದಾನ, ತುಳಸಿ ದಾನ, ಅನ್ನದಾನ ಇತ್ಯಾದಿ ಮಾಡಿದರೆ ಪುಣ್ಯ ಬರುತ್ತದೆ. ಬ್ರಾಹ್ಮಣರಿಗೆ ದಕ್ಷಿಣ ನೀಡುವುದು ಅತ್ಯಂತ ಶ್ರೇಷ್ಠ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ತುಳಸಿ ದೇವಿಯ ಪೌರಾಣಿಕ ಕಥೆ ಕೇಳೋಣ. ಪುರಾಣಗಳ ಪ್ರಕಾರ ಶಂಖಚೂಡನು ವಿಷ್ಣುವಿನ ಭಕ್ತನಾಗಿದ್ದನು. ಅವನಿಗೆ ಬ್ರಹ್ಮದೇವರಿಂದ ವರ ದೊರಕಿತ್ತು. ನಿನ್ನ ಪತ್ನಿಯ ಪಾತಿವ್ರತ್ಯ ಬಲದಿಂದ ಯಾರೂ ನಿನ್ನನ್ನು ಸೋಲಿಸಲು ಸಾಧ್ಯವಿಲ್ಲ. ಶಂಖಚೂಡನ ಪತ್ನಿ ತುಳಸಿದೇವಿ ಅವಳು ಅತ್ಯಂತ ಪಾತಿವ್ರತೆ, ವಿಷ್ಣು ಭಕ್ತಿಯೂ ಆಗಿದ್ದಳು. ಶಂಖಚೂಡನು ಆ ವರದಿಂದ ಎಲ್ಲ ದೇವತೆಗಳನ್ನು ಜಯ ಜಯಿಸಿದನು. ದೇವತೆಗಳು ಎಲ್ಲರೂ ಸಂಕಟದಲ್ಲಿದ್ದರು. ಎಲ್ಲ ದೇವತೆಗಳು ವಿಷ್ಣುವನ್ನು ಪ್ರಾರ್ಥಿಸಿದಾಗ ವಿಷ್ಣು ದೇವರು ಶಂಖಚೂಡನ ರೂಪದಲ್ಲಿ ತುಳಸಿದೇವಿಯ ಬಳಿಗೆ ಬರುತ್ತಾರೆ. ತುಳಸಿದೇವಿಯ ಪಾತಿವ್ರತ್ಯವು ಮೋಹಿತವಾಯಿತು ಮತ್ತು ಅವಳು ವಿಷ್ಣುವಿನ ರೂಪದಲ್ಲಿ ಇರುವ ತನ್ನ ಪತಿಯೆಂದು ತಿಳಿದುಕೊಂಡು ಅವನ ಪಾದ ಮುಟ್ಟುತ್ತಾಳೆ. ಆ ಕ್ಷಣದಲ್ಲೇ ಶಂಖಚೂಡನ ಪಾತಿವ್ರತ್ಯ ಬಲ ನಾಶವಾಗುತ್ತದೆ. ಶಿವನು ಅವನನ್ನು ಯುದ್ಧದಲ್ಲಿ ಸಂಹರಿಸುತ್ತಾನೆ. ತುಳಸಿದೇವಿಗೆ ನಿಜವಾದ ವಿಷಯ ತಿಳಿದಾಗ ಅವಳು ವಿಷ್ಣುವಿನ ಮೇಲೆ ಕೋಪ ಬರುತ್ತದೆ. ವಿಷ್ಣು ದೇವರಿಗೆ ಶಾಪ ಕೊಡುತ್ತಾಳೆ. ನೀನು ನನ್ನ ಮೋಹವನ್ನು ಉಂಟು ಮಾಡಿದ್ದಿ, ನನ್ನ ಹೃದಯ ಕಲ್ಲಿನಂತೆ ಆಗಲಿ ಮತ್ತು ನೀನು ಶಿಲೆಯಾಗು ಎಂದು ಶಾಪ ಹಾಕುತ್ತಾಳೆ. ವಿಷ್ಣು ದೇವರು ಆ ಶಾಪವನ್ನು ಸ್ವೀಕರಿಸಿ ಶಾಲಿಗ್ರಾಮ ಶಿಲೆಯಾಗಿ ಪರಿವರ್ತಿ ಪರಿವರ್ತರಾದರು. ತುಳಸಿದೇವಿ ತುಳಸಿ ಸಸ್ಯವಾಗಿ ಭೂಮಿಯ ಮೇಲೆ ವಾಸ ಮಾಡಿದಳು. ಅಂದಿನಿಂದಲೇ ಈ ದಿನ ತುಳಸಿ ಮತ್ತು ವಿಷ್ಣು ಅಥವಾ ಕೃಷ್ಣ ಶಾಲಿಗ್ರಾಮ್ ಅವರ ವಿವಾಹವನ್ನು ಆಚರಿಸಲಾಗುತ್ತದೆ. ಇದು ದೇವರ ವಿವಾಹದ ಉತ್ಸವ, ಅತ್ಯಂತ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಪ್ರತಿ ವರ್ಷ ತುಳಸಿ ವಿವಾಹದ ದಿನ ಅವರು ಮತ್ತೆ ದೈವಿಕವಾಗಿ ಒಂದಾಗುತ್ತಾರೆ. ಈ ಇಬ್ಬರ ಪಾವಿತ್ರ್ಯ ಮತ್ತು ಶ್ರದ್ಧೆಯ ಸಂಕೇತವಾಗಿ ಭಕ್ತರು ಪ್ರತಿ ವರ್ಷ ಈ ದ್ವಾದಶಿ ದಿನ ತುಳಸಿ ವಿವಾಹ ಆಚರಿಸುತ್ತಾರೆ.
ಈ ಉತ್ಥಾನ ದ್ವಾದಶಿಯ ದಿನದಿಂದ ಚಾತುರ್ಮಾಸ ವ್ರತ ಮುಗಿಯುತ್ತದೆ. ವಿವಾಹಗಳು, ಉಪನಯನ, ಹೋಮ, ಯಜ್ಞ ಮುಂತಾದ ಎಲ್ಲ ಮಂಗಳ ಕಾರ್ಯಗಳು ಪುನಃ ಪ್ರಾರಂಭವಾಗುತ್ತದೆ. ಈ ತುಳಸಿ ವಿವಾಹದಿಂದ ದೇವತೆಗಳಿಗೂ ಸಂತೋಷ, ಮನುಷ್ಯರಿಗೂ ಶುಭ. ಇದು ತುಳಸಿ ದೇವಿಯ ವಿವಾಹದ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.